ರೆಸ್ಟೋರೆಂಟ್ ಬಂದಿದ್ದೀರಿ. ಇಲ್ಲಿ ಹನ್ನೊಂದು ಗಂಟೆವರೆಗೂ ಓಪನ್ ಇರುತ್ತೆ. ಆಮೇಲೆ ಪೆರಿ ಪೆರಿ ಅಂದ್ಬಿಟ್ಟು ಇವ್ರದ್ದು ಸ್ಪೆಷಲ್ಲು ಚಿಕನಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇವತ್ತು ನೀತುನು ತನಿಷಾ ಇಬ್ಬರು ಬಂದಿದ್ದಾರೆ. ಹೆಂಗಿತ್ತು ಊಟ?
ಸೂಪರ್ ಆಗಿತ್ತು.
ಊಟ ತುಂಬ ಚೆನ್ನಾಗಿತ್ತು. ಆ, ದಾಲ್ ಕಿಚಡಿ ತುಂಬ ಸ್ಪೆಷಲ್ ಆಗಿದೆ ಇಲ್ಲಿ.
ತುಂಬ ಸ್ಪೆಷಲ್ ಆಗಿತ್ತು. ಮತ್ತು ವರ್ತೂರ್ ಹೇಳ್ದಂಗೆ peri peri chicken ತುಂಬ ಚೆನ್ನಾಗಿ,
peri peri chicken wings ಮತ್ತು ಲಾಲಿಪಾಪ್ ಅದು ತುಂಬ ಚೆನ್ನಾಗಿದೆ.
ಮತ್ತು ಫಿಶ್ ಟಿಕ್ಕಾ ತುಂಬ ಚೆನ್ನಾಗಿತ್ತು.
ಎಲ್ಲ ಸ್ಪೆಷಲ್ಲು. ಓನರ್ ಬಂದ್ಬಿಟ್ಟು ನಮ್ಮ
ಹಾಂ, ಹಾಯ್.
ಪ್ರವೀಣ್ ಅಣ್ಣವರು.
Okay
ಇವತ್ತು ಅವರೇನೇನೆ ಹೊಸಕೋಟೆನಲ್ಲಿ ಟೀಮ್ ಶಕ್ತಿ ಅಂದ್ಬಿಟ್ಟು ಅವ್ರ ಕಡೆಯಿಂದ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದರು.
okay
ಅದಕ್ಕೇನೆ ಬಂದಿದ್ದಿದ್ದು. ಎಲ್ಲ ಗ್ರಾಮ ದೇವತೆಗಳು ಮತ್ತು ದ್ರೌಪದಮ್ಮನ ಮಧ್ಯದಲ್ಲಿಟ್ಟು ಒಂದು ಫಂಕ್ಷನ್ ಆರ್ಗನೈಸ್ ಮಾಡಿದರು. ಮುಂದೆ ರಾಮ ಲಕ್ಷ್ಮಣ ಕೃಷ್ಣ ದೇವ್ರನ್ನೆಲ್ಲ ಇಟ್ಟಿದ್ರು. ರೋಡ್ ಫುಲ್ ಬ್ಲಾಕ್ ಈ ಕಡೆ ಆ ಕಡೆ. ಭಾಳ ಚೆನ್ನಾಗಿ ಮಾಡಿದರು. ಕರಗ ಹೊಸಕೋಟೆನಲ್ಲಿ ಅಂದರೆ ದಾರಿನಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ವಿಸಿಟ್ ಅಲ್ಲೇ ಅಂತೆ.
ಓಕೆ
ಭಾಳ ಪ್ರಸಿದ್ಧವಾದ ಕರಗ. ಅದರಲ್ಲೂ ಹೊಸಕೋಟೆ ಕರಗ ಅಂದರೆ ನಮ್ಮ ಬೆಂಗಳೂರು ಕರಗಕ್ಕಿಂತ ಐತಿಹಾಸಿಕ ಕರಗ. ಯಾಕಂದರೆ ಒಂದು ಕಾಲದಲ್ಲಿ ಹೊಸಕೋಟೆಯಿಂದನೇ ಬೆಂಗಳೂರು ಕರಗಕ್ಕೆ ತಗೊಂಡೋಗಿರೋದು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಹೊಸಕೋಟೆ ಬೆಂಗಳೂರಿನಲ್ಲಿ ಕರಗ ಎತ್ತಿದ್ರೆ ಹೊಸಕೋಟೆ ಕಡೆ ಇವತ್ತೂ ಬಂದು ವಾಪಸ್ ಹೋಗುತ್ತೆ.
okay
ಅದು ನೀವು ಇವತ್ತೂ ಹಳಬ್ರನ್ನ ಕೇಳಿದ್ರೆ ಅದನ್ನು ಅದ್ರ ಬಗ್ಗೆ ಹೇಳ್ತಾರೆ. ಬೆಂಗಳೂರವ್ರು ಯಾರನ್ನಾದರೂ ಹಳಬರು ಕರಗ ಹೊರೋರು ಇರ್ಬೋದು, ಇಲ್ಲ ಆ ಕರಗ ನಡೆಸ್ತಕ್ಕಂಥವ್ರನ್ನ ಕೇಳಿದ್ರೆ ಹೇಳ್ತಾರೆ ಹೊಸಕೋಟೆಯಿಂದನೇ ಕರಗ ತೊಗೊಂಡೋಗಿರೋದು ಅನ್ನೋ ಇತಿಹಾಸ ಐತೆ.
ಓಕೆ ಅಣ್ಣ. ಹಾಂ, Tanisha ಮ್ಯಾಮ್, ನೀವು ಯಾವಾಗಾದರೂ ಬಂದಿದ್ರಾ ಇಲ್ಲಿಗೆ? ಇದೇ ಫಸ್ಟ್ ಟೈಮಾ?
ಇಲ್ಲಪ್ಪ, ನಾನು ಯಾವತ್ತೂ ಇಲ್ಲಿ ಬಂದಿಲ್ಲ. ಇದೇ ಮೊದಲನೇ ಬಾರಿಗೆ ಬಂದಿರೋದು. ಆ್ಯಂಡ್ ವರ್ತೂರ್ ಅವ್ರು ಕರೆದಿರೋದಕ್ಕೇನೆ ಬಂದಿರೋದು. ಆ, ಕರ್ಗನೂ ಯಾವತ್ತೂ ನೋಡಿಲ್ಲ ನಾನು. ಫಸ್ಟ್ ಟೈಮ್ ಈ ಥರ ಜಾತ್ರೆನೂ ಅಟೆಂಡ್ ಮಾಡಿರೋದು ನಾನು. ತುಂಬ ಚೆನ್ನಾಗಿತ್ತು. ಜನ ಕೂಗೋದು ಕೇಳಿದ್ರೇ ತುಂಬ ಖುಷಿ ಆಗುತ್ತೆ. ಆ, ಅಷ್ಟು ಒಂಥರ ಮನಸ್ಸಿಗೆ ಖುಷಿ, ನೆಮ್ಮದಿ ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಸ್ಪೆಷಲಿ ಆ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಈ ರೀತಿ ಬಂದು ನಾವು ಎಲ್ಲೂ ಊಟಕ್ಕೆ ಕೂತೇ ಇಲ್ಲ. ಇದೇ ಮೊದಲನೇ ಸತಿ ನಾವು ಮೂರು ಜನ ಈ ಥರ ಹಿಂಗೆ ಆರಾಮಾಗಿ ಕೂತ್ಕೊಂಡು ಊಟ ಮಾಡಿದ್ದು.
ನಾವು ಮಾತಾಡ್ಕೋತಿದ್ವಿ.
ಹ್ಞೂ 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 ಹ್ಞೂ
ಸೊ ಅದೊಂಥರ ಒಂದು happy feeling. Thank you Varthu.
ಹಾಂ, Neethu ಮ್ಯಾಮ್, ನೀವು?
ತುಂಬ ಖುಷಿ ಆಯಿತು. ಹೊಸಕೋಟೆ ಜಾತ್ರೆ ತುಂಬ ಎನರ್ಜೆಟಿಕ್ ಆಗಿತ್ತು. ಜನ ಅಷ್ಟು ಜನ ಸೇರಿದ್ರು. ಆ ಒಂದು ಸೆಲೆಬ್ರೇಷನ್ ಅಂತಲೇ ಅನ್ಕೋಬೋದು. ನಾವು ಮಾತಾಡ್ಕೋತಿದ್ವಿ ತನಿಷಾ ನಾವೆಲ್ಲ, ಒಂದು ಸತಿ ಸೇರಿ ಊಟಕ್ಕೆ ಬರೋಣ ಅಂತ. ಸೊ ಇಲ್ಲಿ ಬರಂಗಾಯಿತು.
ಹಾಂ ಹಾಂ ಓಕೆ ಓಕೆ.
ತುಂಬ ಚೆನ್ನಾಗಿತ್ತು ಫುಡ್ಡು ಎಲ್ಲ. ಲೈಕ್ it's like
ನೆಕ್ಸ್ಟ್ ಇನ್ನೊಂದು ಬಿಗ್ party ಇದೆ.
ಬಿಗ್ ಪಾರ್ಟಿಗೆ ನಮ್ಮನ್ನು ಇನ್ವೈಟ್ ಮಾಡಿಲ್ಲಪ್ಪ. ನಮ್ಮನ್ನು ಇನ್ವೈಟ್ ಮಾಡಿದ್ರಷ್ಟೇ ನಾವು ಬರೋದು.
ಇಲ್ಲ ಇಲ್ಲ, ಸದ್ಯದಲ್ಲೇ ಮಾಡ್ತಾರೆ ಅಣ್ಣ, ಅಲ್ವಾ ಅಣ್ಣ?
ಮಾಡಿಲ್ಲ ತಾನೇ?
ಮಾಡೋಣ ಮಾಡೋಣ.
ರಿವೀಲ್ ಮಾಡಲ್ಲ ಅದು ಈಗಲೇ ಅಣ್ಣ.
big party ಯಾವುದು?
ಅದೇನೋ ನಮ್ಮನ್ನು ಇನ್ವೈಟ್ ಮಾಡಿಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಹ್ಞೂ
ಓಕೆ, ಆಯ್ತಣ್ಣ.
ಜೈ ಹಳ್ಳಿಕಾರ್.
ಜಯ ಹೇಳಿ.
ಹೇಳಿ.
ಹ್ಞೂ.